ರಿಯಲ್ ಆಗಿ ನಡೆದು ಚರ್ಚೆ ಆಗಿದ್ದು ಇದು. ಯುಗಾದಿ ಹಬ್ಬದ ದಿನ, ಕರೆಕ್ಟ್ ಮೂರ್ತಿ? ಯುಗಾದಿ ಹಬ್ಬ ಯಾವತ್ತು ದಿನ ಜಯಣ್ಣಗೆ ಟಿಕೆಟ್ ಅಂತ ಹೇಳಿತ್ತು. ಆವತ್ತು ವೀರಾಜಯ್ಯ ಸಾಹೇಬರ ಋಣವನ್ನು ಪರಿಹಾರ ಮಾಡಲಿಕ್ಕೆ ರಾಜಕೀಯ ಋಣನ ನಾವು ಕೃಷ್ಣಮೂರ್ತಿ ಅವರಿಗೆ ಟಿಕೆಟ್ ಅಂತ ತೀರ್ಮಾನ ಮಾಡಿ ಜಯಣ್ಣ ಕರೆದೆ, ನೀನು ತಲೆ ಕೆಡಿಸ್ಕೋಬೇಡ, ನಿನಗೆ MLC ಅಥವಾ ಕ್ಯಾಬಿನೆಟ್ ಅಲ್ಲಿ ಒಂದು ನಿಮ್ಗೆ ಒಳ್ಳೆಯ ಬೋರ್ಡ್ ಕಾರ್ಪೊರೇಷನ್ ಮಾಡಿಸ್ತೀನಿ ಅಂತ ನಾನು ಅವ್ರಿಗೆ ಮಾತು ಕೊಟ್ಟಿದ್ದೆ. ಸಿದ್ದರಾಮಯ್ಯ ಹೇಳಿದ್ರು, ಜಯಣ್ಣಗೆ ಹೇಳ್ಬಿಡು ಅಂತ ಹೇಳಿ. ನಮ್ಮ ನಂಜೇಗೌಡರು, ಯೋಗೀಶು, ಪರಶಿವು, ಆಮೇಲೆ ನಮ್ಮ ಜೊತೆಲಿ ಶಾಂತು, 12 ಜನ ಯಾವಾಗಲೂ ಇರೋರ ಜೊತೆಗೆ ಎಲ್ಲರೂ ಇದ್ರಿ, ಅವನ ಜೊತೆಗೆ 12 ಜನ ಇರ್ತಿದ್ರು. ಸೊ ಅವಾಗ ಹೇಳಿದ್ಮೇಲೆ ಅವ್ನು ಬೇಜಾರು ಮಾಡ್ಕೊಳ್ಳದೆ ಅವನು ಚುನಾವಣೆಯಲ್ಲಿ ಗೆದ್ದ. ಕೃಷ್ಣಮೂರ್ತಿಯವರು ಹೇಳ್ದಂಗೆ ಅವನ ಗೆಲುವಿನಲ್ಲಿ, ಕೃಷ್ಣಮೂರ್ತಿಯವರ ಗೆಲುವಿನಲ್ಲಿ ಜಯಣ್ಣ ಕೊಡುಗೆ ಅಪಾರ ಇದೆ, ಅಪಾರವಾಗಿದೆ. ಅದನ್ನು ಸ್ವತಃ ಕೃಷ್ಣಮೂರ್ತಿ ಅಲ್ಲ ಹೇಳಿದಿಲ್ಲ, ಸ್ವತಃ ಕೃಷ್ಣಮೂರ್ತಿಯವರು ಹೇಳಿದ್ದಾರೆ, ಅದು ಸತ್ಯ ಕೂಡ. ಹೀಗಾಗಿ ಈಗ ಕೊಳ್ಳೇಗಾಲ ಕ್ಷೇತ್ರದಲ್ಲಿ ಮತ್ತು ಚಾಮರಾಜ ಜಿಲ್ಲೆಯಲ್ಲಿ ಶ್ರೀನಿವಾಸ ಪ್ರಸಾದ್ ಅವರು, ಮಹಾದೇವ್ ಪ್ರಸಾದ್, ಧ್ರುವನಾರಾಯಣರು ಮತ್ತು ಜಯಣ್ಣ ಎಲ್ಲ ಸಭ್ಯರೇ. ಅಷ್ಟು ಜನ ಕಳ್ಕೊಂಡ್ಬಿಟ್ರು, ಒಳ್ಳೆ ಲೀಡರ್ಗಳೇ. ಹೆಂಗ್ ಕಳ್ಕೊಂಡ್ಬಿಟ್ವಿ? ಅವರ ಆರೋಗ್ಯದ ದಿವ್ಯ ನಿರ್ಲಕ್ಷ್ಯದಿಂದ ಕಳ್ಕೊಂಡಿದ್ವಿ. ಅವರ ಆರೋಗ್ಯದ ದಿವ್ಯ ನಿರ್ಲಕ್ಷ್ಯ. ಜಯಣ್ಣ ತಾನು ಕಟ್ಟಿಸಿದ ಮನೆಗೆ ತನ್ನ ಎಲ್ಲ ಅನುಯಾಯಿಗಳನ್ನ, ಸ್ನೇಹಿತರನ್ನ, ಬಂಧು ಬಳಗವನ್ನು, ಪಕ್ಷದ ಮುಖಂಡರನ್ನು ಒಂದು ಕಡೆ ಕರೆದು ನಾನೊಂದು ಊಟ ಹಾಕಬೇಕು ಅವ್ರಿಗೆ ಅನ್ನೋದು ಅವನ ಮನಸ್ಸಲ್ಲಿ ತುಂಬಿ ತುಳುಕ್ತಾ ಇತ್ತು. ಶಕ್ತಿ ಸರಿಯಾಗಿ ಬಳಕೆ ಆಗಲೇ ಇಲ್ಲ. ಅವನೇನು ಬುದ್ಧಿ ಸಾಮರ್ಥ್ಯ ಇತ್ತು ಜಯಣ್ಣನಿಗೆ, ಅವನೆಲ್ಲ ಬುದ್ಧಿ ಸಾಮರ್ಥ್ಯ ಸರಿಯಾಗಿ ಈ ಕ್ಷೇತ್ರದ ಅಭಿವೃದ್ಧಿಗೆ ಬಳಕೆ ಆಗಲೇ ಇಲ್ಲ. ಅದನ್ನು ಕೊಳ್ಳೇಗಾಲ, ಅನೂರು, ಯಳಂದೂರು ಹೆಚ್ಚು SC ST backward ಮತ್ತು ಇತರರು ಇರತಕ್ಕಂಥ ಏರಿಯಾಗಳು. ಅವನಿಗೆ ತುಂಬ ನೋಯ್ತು, ಏನಪ್ಪ ಮಾಡೋದು, ನನಗೆ 85 ನೋಡು, ಎಲ್ಲ ತಮಿಳುನಾಡು ಅಲ್ಲಿ ಇಲ್ಲಿ ಬಂದು ಬಡವರು ಜಮೀನೆಲ್ಲ ತಗೊಂಡು ಹೋಗ್ತಾರೆ ಮರೆಯ, ಏನ್ ಮಾಡ್ತಾರೆ ಮುಂದೊಂದು ದಿನ ಇವರೆಲ್ಲ ಬೀದಿ ಫಲ ಇದ್ದಾರಲ್ಲ, ಕೂಲಿನಲ್ಲಿ ಮಾಡ್ತಾರೆ ಅಂತ ಹೇಳೋದು ನನಗೆ ಜಯಣ್ಣ ಹೇಳೋದು. ಎಲ್ಲ 100 ಎಕರೆ, 200 ಎಕರೆ, 1000 ಎಕರೆ ಹಾಕೊಂಡ್ಬಿಡ್ತಾ ಇದ್ದಾರೆ, ಏನ್ ಮಾಡ್ತೀವಿ ಬಡವರು, ಬದುಕಕ್ಕೆ ದಾರಿ ಇಲ್ಲ, ಸುಲಭ ಕೊಟ್ಬಿಡ್ತಾರೆ, ಜಮೀನು ಎಲ್ಲಿ ಸಿಗುತ್ತೆ ಪುನಃ ಅವ್ರಿಗೆ? ಈ ತರ ಭಾವನೆ ಅವನಿಗೆ, ಈ ತರ ಅನಿಸಿಕೆ, ಇಷ್ಟು ನೋವು ಅವನಿಗೆ. ಅವ್ನು ಬಸ್ ಸ್ಟ್ಯಾಂಡ್ ಎದುರುಗಡೆ ಒಂದು ಹೋಟೆಲ್ ಇತ್ತು, ಅದ್ರ ಹೆಸರು ಗೊತ್ತಿಲ್ಲ ನಮ್ಗೆ.
ಅವನದೇ ಹೆಡ್ ಕ್ವಾರ್ಟರ್ಸ್ ಅಲ್ಲೇ MLA ಆಗಿದ್ದಾಗ, ಅವನು ಅಲ್ಲಿದ್ದಾಗ ಅಲ್ಲಿ ಬಸ್ ಸ್ಟ್ಯಾಂಡ್ ಹೇಗಿತ್ತು? ಅದು ಪ್ರಮುಖವಾದಂಥ ಕೇಂದ್ರ, ಪ್ರವಾಸೋದ್ಯಮ ಕೇಂದ್ರ ಕೊಳ್ಳೇಗಾಲ. ಅವನೇ ಕಾರಣ ಬಸ್ ಸ್ಟ್ಯಾಂಡ್ ಅನ್ನು ಆ ಥರ ನವೀಕರಣ ಸಂಖ್ಯೆ. 2013ರಲ್ಲಿ MLA ಆದ್ಮೇಲೆ ಆವಾಗ ಅದನ್ನೆಲ್ಲ ಮಾಡೋದು. ಇಲ್ಲೆಲ್ಲ ರಸ್ತೆ ನೋಡ್ತಿರಲ್ಲ, ಜಯಣ್ಣ ಇಲ್ಲಿದ್ರೆ ರಸ್ತೆ ಇದ್ರೆ ನನ್ಗೆ ದಬಾಯಿಸಿ ದಬಾಯಿಸಿ ಎಲ್ಲ ರಸ್ತೆಗಳನ್ನು ಮಾಡೋದು. ರೋಪಕನ್ ನನಗೆ ನನ್ನ ಎದುರಿಸೋನು ಬಂದು ಕೂತ್ಬಿಟ್ಟು, ನೀ ಮಾಡ್ತೀವಿ ಹೇಳು, ನೀ ಮಾಡಿದ್ರೆ ಇನ್ನೇನು ಮಾಡ್ತಾರೆ, ಮಾಡೋ ತನಕ ಬಿಡ್ತಾನೆ ಇರಲಿಲ್ಲ. ಅವನಿಗೋಸ್ಕರ ಏನು ಕೇಳ್ತಾ ಇರ್ಲಿಲ್ಲ ಅವನು. ಅವನಿಗೋಸ್ಕರ ನಾನು ಸಿದ್ದರಾಮಯ್ಯನವರು ಪರಮಾತ್ಮರಿದ್ರು ನನ್ನ ಕಷ್ಟ ಇದೆ ಈ ಥರ ಮಾಡಿ ಅಂತ ಕೇಳೇ ಇಲ್ಲ ಅವನು ಯಾವತ್ತೂ. ಮತ್ತು ತಾನು ನಂಬಿದಂತ ಆತ್ಮ ಸ್ನೇಹಿತರಿಗೆ ತನಗೆ ಯಾವ ಮೋಸ ವಂಚನೆ ಆದ್ರೂ ಅವ್ರಾದಾಗ ಮಾತ್ರ ಅವನು ತುಂಬಾ ನೊಂದ್ಕೊತಿದ್ದ, ನೋಯಕ್ಕೆ ಬಿಡ್ತಿರ್ಲಿಲ್ಲ ಮಾಡೋದಕ್ಕೆ. ಅಷ್ಟು ನಂಬಿಕೆಯ ಭರವಸೆ ನಾಯಕ ಅವನು.
ಮನೇಲಿ ಒಂದು ಮೂಟೆ ರಾಗಿಯ
ಅಷ್ಟೊಂದು ನಂಬಿಕೆ ಭರವಸೆ ಇಲ್ಲ ಅಂದ್ರೆ ಇಷ್ಟೊಂದು ಅಸಂಖ್ಯಾತವಾದಂತ ಅಭಿಮಾನಿಗಳು, ಸ್ನೇಹಿತರು ಎಲ್ಲ ಸಮಾಜದಲ್ಲಿ ಹೆಂಗಿರ್ತದೆ?
ಬರ್ತೀವಿ ಅಂದರು.
ಎಲೆಕ್ಷನ್ 2-3 ದಿನ ರೂಮಲ್ಲೇ ಒಂದ್ ಕಡೆ ಕೂತ್ಕೊಂಡು ಎಲ್ಲರಿಗೂ ಕಾಂಟ್ಯಾಕ್ಟ್ ಮಾಡ್ಬಿಡ್ತಿದ್ದ ಅವನು.
ನಾವು ಬರ್ತೀವಿ ಮನೆ ಒಂದು ಚೆನ್ನಾಗಿರೋದು ಮುಖ್ಯ.
ನಾವೆಲ್ಲ ಕ್ಯಾನ್ವಾಸ್ ಮಾಡ್ಕೊಂಡು ಹೋದ್ರೆ ನನ್ಗೆ ಫೋನ್ ಮಾಡೋನು, ಸುಂದರ ಮರೆ ನೀವು ಯೋಚನೆ ಮಾಡ್ಬಿಟ್ಟು ನಾ ಎಲ್ಲ ಮಾಡ್ತೀನಿ. ಈ ಕಡೆ ನಂಜುಂಡಸ್ವಾಮಿ ಮಾಡ್ತಾ ಇದ್ದಾರೆ, ಈ ಕಡೆ ನರೇಂದ್ರ ಮಾಡ್ತಾರೆ, ಕೃಷ್ಣಮೂರ್ತಿ ಮಾಡ್ತಾರೆ, ನಾನೆಲ್ಲ ಮಾನಿಟರ್ ಮಾಡಿ ಎಲ್ಲ ಮಾಡ್ತೀನಿ, ಟೆನ್ಷನ್ ಮಾಡ್ಕೊಂಬಿಡ ನೀನು ಅಂತ ನನಗೆ ಹೇಳೋದು. ನಾನು ರಾತ್ರಿ 10-11 ಗಂಟೆ ಮೇಲೆ, 11 ಗಂಟೆ ಮೇಲೆ ಫೋನ್ ಮಾಡ್ತಿದ್ದೆ ಅವನಿಗೆ, ಹೆಂಗ್ ನಡೀತಿದೆ ಎಲೆಕ್ಷನ್ ಏನು ಅಂದ್ರೆ ಅಷ್ಟೊಂದು ಖಚಿತವಾಗಿ ಹೇಳೋನು, ಎಷ್ಟಿತ್ತು ಹೆಂಗಿಂಗೆ ಅಂತಾನೆ. ಅಂದ್ರೆ ಅವನಿಗೆ ಈ 3 ತಾಲೂಕುಗಳ ನಾಡಿ ಮಿಡಿತ ಗೊತ್ತಿತ್ತು, ಜನರ ಭಾವನೆಗಳು ಗೊತ್ತಿತ್ತು, ಅವರ ಬದುಕು ಗೊತ್ತಿತ್ತು. ಅವನು ಈ ಸಾರಿ ಕಳೆದ ಸಾರಿಯಿಂದ ಯಳಂದೂರು, ಕೊಳ್ಳೇಗಾಲ, ಅನೂರು ಇವೆಲ್ಲ ಸಿರಿಕಲ್ಚರ್ ಉದ್ದ ಇದು ಎಲ್ಲ ನಿಂತೋಗ್ಬಿಟ್ಟಿದ್ದಾರೆ, ಹೇಗಾದ್ರೂ ಮಾಡಿ ರಿವೈವ್ ಮಾಡಬೇಕು ಅಂತ ನನ್ನ ಹತ್ರ ಕೂತ್ಕೊಂಡು, ಮುಖ್ಯಮಂತ್ರಿಗಳ ಕೂತ್ಕೊಂಡು ಎಲ್ಲ ಡೀಟೇಲ್ ರಿಪೋರ್ಟ್ ನಾನು ಮಾಡಿದೆ. ಕೃಷ್ಣಮೂರ್ತಿ ನಿಮಗೂ ಹೇಳಿದ್ದೆ, ಎಲ್ಲ ಹೇಗಾದ್ರೂ ಮಾಡಿ 100-150 ಕೋಟಿ ಆಗುತ್ತೆ. ನಮ್ಮ ರಾಜಪ್ಪನಿಗೂ ಹೇಳಿದ್ದೆ, ಅವರು ಸರ್ಕಾರಿ ಸಿರಿಕಲ್ಚರ್ ಬಿಟ್ಟರೆ ಸೆಕೆಂಡ್ ಅವ್ರದೇ ಹೈಯೆಸ್ಟ್ ಇದ್ದಿದ್ದು ನಮ್ಮ ಹೊನ್ನೂರಲ್ಲಿ. ಅವ್ರು ಹೇಳಿದೆ, ಎಲ್ಲ ನೀನು ನಿಂತ್ಕೊಂಡು ಸ್ವಲ್ಪ ಮಾಡಿಸು, ಈ ಕಡೆ ಗಮನ ಕೊಡು ನೀನು, ಆ ಕಡೆಗೆ ನೀನು ಉತ್ತರ ಕರ್ನಾಟಕ ಹೊರಟೋಗ್ಬೇಡ, ನಮ್ಮ ಕೊಳ್ಳೇಗಾಲ, ಹನೂರು, ಯಳಂದೂರು ನಗರ ಕಡೆ ನೋಡು ಸ್ವಲ್ಪ ಅಂತ ಹೇಳೋದು ನನಗೆ. ನಾನು ಇಲ್ಲೆಲ್ಲ ಇದ್ರಲ್ಲ, ನಮ್ಮ ದೊಡ್ಡ ದೊಡ್ಡವರು ಲೀಡರ್ ಇದ್ರಲ್ಲ, ನಮ್ಮ ಶ್ರೀನಿವಾಸ ಪ್ರಸಾದ್ ಇದ್ರು, ಧ್ರುವ ನಾರಾಯಣ ಇದ್ರು, ಜಯಣ್ಣ ಇದ್ದ, ಕೃಷ್ಣಮೂರ್ತಿ ಇರಲ್ಲ, ಇವ್ರು ಮಾಡ್ತಾರೆ ಅಂದ್ಬಿಟ್ಟು ನಾನು ಆ ಕಡೆಗೆ ಗಮನ ಹರಿಸ್ತಾ ಇದ್ದೆ. ಆದ್ರೆ ಈ ಕಡೆಗೂ ಕೆಲಸ ಮಾಡ್ತಿದ್ದೆ, ಕಣ್ಣು ಕಾಣತನ ತೋರಿಸ್ಕೊತಾ ಇರಲಿಲ್ಲ.
ಆದರೆ ಇಲ್ಲಿ ಬಂದ ಮೇಲೆ ಅನ್ನಿಸ್ತು ನನಗೆ, ಇಲ್ಲಿಯ ಜನ ಮತ್ತು ಲೀಡರ್ಗಳು ನಂಬಿಕೆಗೆ ಅತ್ಯಂತ ಯೋಗ್ಯರಾಗಿರ್ತಕ್ಕಂಥವ್ರು, ನಂಬಿಕೆ ಅತ್ಯಂತ ಯೋಗ್ಯರು ಮತ್ತು ಅಷ್ಟೇ ನಿಷ್ಠಾವಂತರು. ಆ ಕಾರಣಕ್ಕೆ ಜಯಣ್ಣನಿಗೆ ಅಧಿಕಾರ ಇಲ್ಲದೇ ಇದ್ರೂ ಸಕ್ರಿಯವಾಗಿ ಸಾರ್ವಜನಿಕ ಜೀವನದಲ್ಲಿದ್ದ. ನಿಮ್ಮ ನಿಷ್ಠೆ ಮತ್ತು ಯೋಗ್ಯತೆ ಇದೆಯಲ್ಲ, ನಂಬಿಕೆ, ಅದರಿಂದ ಜಯಣ್ಣ ಇದ್ದ. ಸಿದ್ದರಾಮಯ್ಯನವರು ನಾವು ಜಯಣ್ಣನಿಗೆ ಕಾಯಿಲೆ ಬಿದ್ದುಬಿಟ್ಟ ಮೇಲೆ ಡಾಕ್ಟರ್ ಏನು ಹೇಳಿದ್ರು, ಅವನಿಗೆ ಗುಟ್ಟಾಗಿ ಹೇಳಿದ್ರು, ಕ್ಯಾನ್ಸರ್ ಇದೆ ಸರ್ ಅಂತ. ಇವತ್ತು ಹೇಳ್ತಾ ಇದ್ದೀನಿ ನಿಮಗೆ, ಮಣಿಪಾಲ್ ಹಾಸ್ಪಿಟಲ್ ನನ್ ಕರೆದ್ರು, ಮಹಾದೇವಪ್ಪ ಈ ಥರ ಇದೆಯಲ್ಲ ಏನ್ ಮಾಡೋದು ಅಂತ. ಹಾಗೆ ನಾನು ಮತ್ತು ನಮ್ಮ ಮಹಾದೇವ ಪ್ರಸಾದ್ ಇಬ್ಬರು ಕರೆದು, ನೀವೇನು ತಲೆ ಕೆಡಿಸ್ಕೊಬೇಡಿ, ಡಾಕ್ಟರ್ ಹೇಳಿ ಎಷ್ಟು ಖರ್ಚಾಗುತ್ತೆ ನಾವು ನೋಡ್ಕೋತೀವಿ, ಅವ್ನು ಚೆನ್ನಾಗಿ ಮಾಡಬೇಕು, ಆರೋಗ್ಯವಂತೆ, ಇನ್ನೂ 16 ವರ್ಷ ಇರುತ್ತೆ ಅಂತೇಳಿ ಗುಟ್ಟಾಗಿ ನಾವಿಬ್ಬರೇ ಡಾಕ್ಟರ್ ಹತ್ರ ಹೋಗಿ ಜಯಣ್ಣನ್ ನೋಡ್ಬಿಟ್ಟು ಅವ್ನಿಗೆ ಹೇಳ್ದೆ ಹೇಳಿದ್ವಿ. ಅದರ ಆಧಾರದ ಮೇಲೆ ಜಯಣ್ಣನ್ ನಿನ್ ಕಾಯಿಲೆ ಆಗ್ಬಿಡ್ತಲ್ಲ, ಟಿಕೆಟ್ ಕೊಟ್ಬಿಟ್ರೆ ಪಾಪ ಏನ್ ಮಾಡೋದು, ಕಷ್ಟ ಆಗುತ್ತಲ್ಲ, ರಾಜಕೀಯವಾಗಿ ಏನಾರು ಮಾಡೋಣ ಅಂತೇಳಿ ಟಿಕೆಟ್ ಅವನಿಗೆ ಆ ಸಂದರ್ಭದಲ್ಲಿ ತಪ್ಪಕ್ಕೆ ಅದೊಂದು ಮುಖ್ಯ ಕಾರಣ. ಅವನ ಕಾಯಿಲೆ ಡಾಕ್ಟ್ರು ಸರಿ ಇತ್ತೋ ಸರಿ ಇಲ್ಲೋ ಹೇಳಿದ್ರು ಒಂದು ಪ್ರಮುಖ ಕಾರಣ. ಆ ನಂತರ ಬದಲಾದ ರಾಜಕಾರಣದಲ್ಲಿ 2018ರಲ್ಲಿ ಅವನೇ ಕ್ಯಾಂಡಿಡೇಟ್ ಹಾಕ್ಬೇಕಾಯ್ತು. 13, 18ರಲ್ಲಿ ಆದ್ಮೇಲೆ ರಾಜಕೀಯ ಸನ್ನಿವೇಶಗಳು ಬದಲಾವಣೆ ಆಯಿತು, ಬೇರೆ ಬೇರೆ ತರ ಬೆಳವಣಿಗೆ ಆಯಿತು. ಕೃಷ್ಣಮೂರ್ತಿಯವರು ಬಂದರು, ಅವ್ರಿಗೂ ಟಿಕೆಟ್ ಕೊಟ್ಟರು. ರಾಜ ಜಯಣ್ಣ ಅವನಲ್ಲಿ ಚರ್ಚೆ ಮಾಡದೆ ಅಂತ ನಾನೇ ಗೆಲ್ತೀನಿ ಅಂತ ವಿರೋಧ ಮಾಡಲಿಲ್ಲ. ಆಮೇಲೆ ಕೆಲವರು ಕೇಳಿದ್ರು, ಏನೇ ಜಯಣ್ಣ, ಮಹಾದೇವಪ್ಪನು ಸಿದ್ದರಾಮಯ್ಯ ನಿನ್ಗೆ ಟಿಕೆಟ್ ಕೊಡದೆ ಈ ತರ ಮಾಡಿದ್ರು, ಸುಮ್ಮನೆ ಇದೆಯಲ್ಲ ಮಾತಾಡದಂತೆ, ಏನೇ ನಿನ್ ಬುದ್ಧಿ ಇದೆಯಾ, ಟಿಕೆಟ್ ಕೊಡಲಿಲ್ಲ ಅಂತ ಲೀಡರ್ ವಿರುದ್ಧ ನಾವು ಟೀಕೆ ಮಾಡಕ್ಕಂತ, ವಿರೋಧ ಮಾಡೋಕ್ಕಾಗುತ್ತ, ಭದ್ರತೆ ಕೂಡ ಎಲ್ಲಿ ಹೋಗುತ್ತೆ, ಯಾರೋ ಅಂತ ಕೇಳ್ತಾನೆ, ಅಧಿಕಾರ ಎಲ್ಲಿ ಹೋಗುತ್ತೆ. ಅಂದ್ರೆ ಎಷ್ಟು ಉದಾತ್ತವಾದಂತ ಧ್ಯೇಯ ಒಂದು. ಏನಾದ್ರೂ ನಮ್ಗೆ ರಾಜಕೀಯವಾಗಿ ಏನಾಗ್ಲಿಲ್ಲ ಅಂದ್ರೆ ತಕ್ಷಣ ಮೇಲೆ ಬಿದ್ದುಬಿಡ್ತೀವಿ, ಟೀಕೆ ಮಾಡ್ತೀವಿ, ಬಹಿರಂಗವೂ ಮಾಡ್ತೀವಿ, ಗುಂಪಲ್ಲೂ ಮಾಡ್ತೀವಿ, ಹಿಂದ್ಗಡೆನೂ ಮಾಡ್ತೀವಿ. ಆದ್ರೆ ಜಯಣ್ಣ ತನಗೆ ಟಿಕೆಟ್ ಕೊಡಕ್ಕಾಗಲಿಲ್ಲ ಬೇರೆ ಬೇರೆ ಕಾರಣಕ್ಕೆ ಅಂದ್ರೂ ನಾವು ನಿಲುವು ನಾಯಕತ್ವದಲ್ಲಿ ನಿಷ್ಠೆ ಇತ್ತು, ನಾಯಕತ್ವದಲ್ಲಿ ನಿಷ್ಠೆ ಇತ್ತು ಅವನಿಗೆ. ಆ ನಿಷ್ಠೆ 2009ರಲ್ಲಿ ಬೈ ಎಲೆಕ್ಷನ್ ಕೊಟ್ಟರು. ಅವಾಗ ನಾವೆಲ್ಲ ಕಷ್ಟಪಟ್ಟು ಜಯಣ್ಣ ಗೆಲ್ಲಿಸಲೇಬೇಕು ಅಂತ ಆಂತರಿಕವಾದ ಗುಂಪುಗಾರಿಕೆ ಅವನ್ನ ಸೋಲಿಸ್ಬಿಡ್ತಾ ಹೋದ್ರು. ಸೋಲ ಪರಿಸ್ಥಿತಿ ಇಲ್ಲಿ ನಾನು ಅರ್ಥ ಮಾಡ್ಕೊಂಡಿದ್ದೆ. ನಮ್ಮ ನಂಜುಂಡಸ್ವಾಮಿ ಗೆದ್ರು ಅವಾಗ, ನಂಜುಂಡಸ್ವಾಮಿ ಗೆದ್ರು. ಅಲ್ಲಿ ಯಾವಾಗ ಒಂದ್ಸರಿ ಅವನಿಗೆ ಹಿನ್ನಡೆ ಆಯಿತು. ಮತ್ತೆ ಈ ಸಾರಿ 2023ರಲ್ಲಿ ಬಿಗಿನಿಂಗ್ ಇಂದ ಕೊನೆ ತನಕ ಜೈನ್ ಟಿಕೆಟ್ ಅಂತ ಫೈನಲ್ ಮಾಡೇ ಬಿಟ್ಟಿದ್ದು ನಾವು.
ಫೈನಲ್ಲು ಅಯ್ಯೋ ಆರೋಗ್ಯ ಸರಿಯಿಲ್ಲ ಏನೇನೋ ಹೇಳ್ಬಿಟ್ರಲ್ಲ ಇಂಪ್ರೂವ್ ಆದ ಅಂತ ಹೇಳ್ಬಿಟ್ಟು ಅವನ ಟಿಕೆಟ್ ಅನ್ನು ಫೈನಲ್ ಮಾಡೇ ಬಿಟ್ಟಿದ್ದೀವಿ. ಅದಾದ್ಮೇಲೆ ಕೊನೆಯ ವರ್ಷದ ಯುಗಾದಿ ಹಬ್ಬದಲ್ಲಿ ನಾನು ಸಿದ್ದರಾಮಯ್ಯರು ಏನ್ ಮಾಡಿದ್ರು, ಜಯಣ್ಣನಿಗೆ ಓಡಾಡಕ್ಕಾಗಲ್ಲ, ಸ್ವಲ್ಪ ಕಾಲೆಲ್ಲ ಉಳ್ಕೋತಾವಲ್ಲ ಅಂತ ಸಿದ್ದರಾಮಯ್ಯ ನಾವು ಏನ್ ಮಾಡೋದು, ಅವ್ರ ಕಾಲು ನೋಡಿದ್ರೆ ಫಸ್ಟ್ ಕಾಲೆಲ್ಲ ದಪ್ಪ ಸ್ವೆಲ್ಲಿಂಗ್ ಹಾಕ್ಬಿಡೋದು. ಏನಾಗುತ್ತೆ ಗೊತ್ತಿಲ್ಲ, ಇನ್ನು ಆರೋಗ್ಯ ಏನದ, ಅವನ ಆರೋಗ್ಯದ ಬಗ್ಗೆ ಕಾಳಜಿ ನಮಗೆ, ಅವನ ಅಧಿಕಾರದ ಬಗ್ಗೆ ಅಲ್ಲ. ನಾವಿಬ್ಬರು ಇರುವಾಗ ಏನ್ ಬೇಕಾದ್ರೂ ಮಾಡ್ತೀವಿ ಅಂತ ನಮಗೆ ಅಧಿಕಾರ ಬಂದಾಗ ಆವಾಗ ನಮ್ಮ ಅಧಿಕಾರದಿಂದ ವಂಚಿತ ಆದ್ರೆ ಪ್ರತಿಭಟನೆ ಮಾಡ್ತಾ ಇರ್ಲಿಲ್ವಂತೆ, ಟಿಕೆಟ್ ವಂಚಿತ ಆದ್ರೆ ಲೀಡರ್ಗೆ ಅವರು ಯಾವತ್ತೂ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಬೈತಾನೆ ಇರಲಿಲ್ವಂತೆ. ಈ ತರ ಒಬ್ಬ ವ್ಯಕ್ತಿ ಇದ್ರ ಅನ್ನುವ ರೀತಿಯಲ್ಲಿ ಅವರ ಸಾರ್ವಜನಿಕರ ನಡೆಯನ್ನು ನಡ್ಕೊಂಡು ಬಂದಿದ್ದಾರೆ. ನಾನು ಫಸ್ಟು MLA ಆದಾಗ ಜಯಣ್ಣ 1985 ಜಯಣ್ಣ ಮತ್ತು ನಮ್ಮ ಮಾಜಿ MP ಶಿವಣ್ಣವರು ಶಾಶ್ವತವಾಗಿ ನಮ್ಮ ರೂಮಲ್ಲಿ ಬಂದ್ಬಿಡೋರು. ರೆಗ್ಯುಲರ್ ಆಗಿ ಇಬ್ಬರು ಅಲ್ಲೇ ಅಡುಗೆ ಮಾಡಿಸ್ಕೊಳ್ಳೋರು, ನಾನ್ ವೆಜ್. ಜಯಣ್ಣನಿಗೆ ನಾನ್ ವೆಜ್ ಇಬ್ಬರಿಗೂ ತುಂಬಾ ಇಷ್ಟ. ನನಗೆ ಈ ಹೊಗೆ, ಈ ಒಗ್ಗರಣೆ ಹಾಕೋದು, ಹೆಂಗ್ ಬೇಕೋ ಹಂಗೆ ಊಟ ಮಾಡ್ಬಿಡೋದು ಕಂಡ್ರೆ ಆಗಲ್ಲ, ಸ್ವಲ್ಪ ಶಿಸ್ತು ನಾನು. ಜಯಣ್ಣನ ನಾನು ಪ್ರೀತಿಸಿದಷ್ಟು ಇನ್ನೊಬ್ರು ಪ್ರೀತಿಸಿದ್ರೆ ಅಂತ ಹೇಳಕ್ಕಾಗಲ್ಲ, ನಾನು ಬೈದಷ್ಟು ಇನ್ನೊಬ್ರು ಯಾರು ಅವನು ಬೈದಿರಲಿಲ್ಲ. ಅವ್ರು ಎಷ್ಟು ಬೈದ್ರೆ ಈ ಸುಮ್ಮನಿರು ಮನೆ ಯಾಕೆ ಹೇಳ್ದೆ ಅಂದ್ಬಿಡೋರು ಅಷ್ಟೇ. ಹೋಯ್ತು ಬಿಡಯ್ಯ ಈ ತರ ಹೇಳ್ಬಿಡೋರು. ನಕ್ಕೊಂಡೆ ನಕ್ಕೊಂಡೆ ಅವರಿಗೆ ಚುಡಾಯಿಸೋದು ದಬಾಯಿಸೋದು ಎಲ್ಲ ಮಾಡಿದ್ರು ಎಂದೂ ತಿರುಗಿ ಅವರು ಮಾತಾಡ್ತಾ ಇಲ್ಲ. ಜಯಣ್ಣನಿಗೆ ಅಧಿಕಾರ ಯಾವ ಥರ ಇರಬೇಕು ಅಂದ್ರೆ, ಒಬ್ಬ ಸಮರ್ಥ ಇದ್ದ, ವಿವೇಕಿ ಇದ್ದ, ಒಬ್ಬ ಚಿಂತಕ ಇದ್ದ. ಪ್ರಜಾಪ್ರಭುತ್ವದ ಅಧಿಕಾರ ಯಾರ ಕೈಲಿರ್ಬೇಕು ಅಂದ್ರೆ ಅಂತ ಎಲ್ಲ ಯೋಗ್ಯತೆಗಳು ಜಯಣ್ಣಲ್ಲಿತ್ತು. ಅಂಬೇಡ್ಕರ್ ಹೇಳಿದ್ರು, ನೀವು ರಾಜಕೀಯ ಅಧಿಕಾರ ಕೊಡುವಾಗ ಒಬ್ಬ ಯೋಗ್ಯನ ಕೈಯಲ್ಲಿ ಕೊಡಿ, ವಿವೇಕ ಉಳ್ಳವನ ಕೈಯಲ್ಲಿ ಕೊಡಿ, ಸಾಮರ್ಥ್ಯ ಇರೋವನ ಕೈಯಲ್ಲಿ ಕೊಡಿ ಅಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ರಾಜಕೀಯ ಅಧಿಕಾರ. ಆ ಎಲ್ಲ ಗುಣಗಳನ್ನ ಜಯಣ್ಣನಲ್ಲಿ ಕಂಡಿದ್ದೆ ನಾನು, ಯಾವ ರೀತಿಯಲ್ಲಿ ಇರಬೇಕು ಅಂತ. ಯಾಕೆಂದ್ರೆ ಪ್ರಜಾಪ್ರಭುತ್ವ ಅಂದ್ರೆ ಸಿಕ್ಕವ್ರವ್ರು ಮಾತಾಡೋರಿಗೆಲ್ಲ ರೋಪಾಕದಲ್ಲ, ಅವ್ರ ಮೇಲೆ ದ್ವೇಷ ಕಾರೋದಲ್ಲ, ಸೇಡ್ ತೀರಿಸ್ಕೊಳ್ಳೋದಲ್ಲ, ಕಾಯ್ದಿದ್ದು ರಾಜಕೀಯ ಬರೆ ಎಳೆಯೋದಲ್ಲ. ಜನರನ್ನು ಪ್ರೀತಿಸಬೇಕು, ಅವರ ಭಾವನೆಗಳನ್ನು ಗೌರವಿಸಬೇಕು, ಅವರ ನೋವಿಗೆ ಸ್ಪಂದಿಸಬೇಕು, ಅದಕ್ಕೆ ಪರಿಹಾರಗಳನ್ನು ಕೊಡಬೇಕು. ಈ ಎಲ್ಲ ಸಾಮರ್ಥ್ಯ ಜಯಣ್ಣನಲ್ಲಿ ಇತ್ತು.
ಸಾರ್ವಜನಿಕ ಜೀವನ ಅನ್ನೋದು ಸೇವೆಗೆ ಮೀಸಲಾಗಿರ್ತಕ್ಕಂಥ ಅಮೂಲ್ಯವಾದ ವಸ್ತು ಅನ್ನೋದನ್ನ ವಸ್ತು ಸಹ ಜಯಣ್ಣ ಮಾರ್ತವರು. ಸಾರ್ವಜನಿಕ ಜೀವನ ಅನ್ನೋದು ಸೇವೆಗೆ ಮೀಸಲಾಗಿರುವಂತ ಅಮೂಲ್ಯವಾದ ಕ್ಷೇತ್ರ ಅನ್ನೋದನ್ನ ವಸ್ತುಸ್ಥ ಮಾಡಿ ತೋರಿಸೋರು ಜಯಣ್ಣ. ಆ ಕಾರಣಕ್ಕೆ ಅವರು ಮನೆ ಕಡೆ ಏನು ನೋಡಕ್ಕಾಗ್ಲಿಲ್ಲ. ಅವ್ರು ಸಿದ್ದರಾಜು ಅವ್ರ ಭಾವ ಹೇಳಿದ್ರಲ್ಲ ಬೇಕಾದಷ್ಟು ವಿಷಯಗಳನ್ನ, ಅವ್ರ ಮನೆಯಲ್ಲಿ ಚರ್ಚೆ ಮಾಡ್ಕೊಳ್ತಾರಲ್ಲ, ಅದಕ್ಕೆ ಮನೆಗೋಸ್ಕರ ಅವ್ನು MLA ಆಗ್ತಿರ್ಲಿಲ್ಲ, ಮನೆಗಾಗಿ ಅವ್ನು ಲೀಡರ್ ಆಗಲಿಲ್ಲ. ತನ್ನ ನಂಬಿರ್ತಕ್ಕಂಥ ಜನರನ್ನ, ತನ್ನನ್ನು ಆಯ್ಕೆ ಮಾಡಿದಂಥ ಜನರ ಸಮಸ್ಯೆಗಳಿಗೆ, ತಾನು ಪ್ರತಿನಿಧಿಸ್ತಕ್ಕಂಥ ಕ್ಷೇತ್ರಕ್ಕೆ ನಾಗರಿಕ ಸವಲತ್ತುಗಳನ್ನು ಕೊಡಬೇಕು, ಅದು ನನ್ನ ಆದ್ಯ ಕರ್ತವ್ಯ. ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ಸಮುದಾಯಗಳು ಮತ್ತು ಧರ್ಮದ ಜನರ ಸೌಹಾರ್ದತೆ ಮತ್ತು ಸಮನ್ವಯತೆಯನ್ನು ಕಾಪಾಡಬೇಕು, ಅದು ಅವನ ದೃಷ್ಟಿಕೋನ. ಯಾವ ಧರ್ಮ ಇರಲಿ, ಯಾವ ಜಾತಿ ಇರಲಿ, ಭೇದ ಭಾವ ಮಾಡದೇ ಎಲ್ಲರಲ್ಲಿ ಸಮನ್ವತೆಯನ್ನು, ಪ್ರೀತಿಯನ್ನ, ನಂಬಿಕೆಯನ್ನ, ಭರವಸೆಯನ್ನ ಹುಟ್ಟಿಸುವಂತ ನಾಯಕತ್ವದ ಗುಣಲಕ್ಷಣಗಳು ಅವರಲ್ಲಿ ಅಡಕವಾಗಿವೆ. ಅದಕ್ಕೆ ಒಬ್ಬ ಶ್ರೇಷ್ಠವಾದಂಥ ನಾಯಕ ಜಯಣ್ಣ.
ಮಧುವನಹಳ್ಳಿ ಅಂದ ತಕ್ಷಣ ಊರು ದೊಡ್ಡದೇ, ಆದರೆ ಕೇರಿಗಳು ಬಹಳ ಚಿಕ್ಕದು. ಅಂದ್ರೆ ಈಗ ನಮ್ಮ ಹಿಂದ್ಗಡೆ ಶಿವಕುಮಾರ್ ಅವರಿದ್ದಾರೆ, ಹಾಲಿನ ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ನಂಜುಂಡಸ್ವಾಮಿ ಅವರಿದ್ದಾರೆ. ಇದು ಇಲ್ಲಿ ಯಾಕೆ ಹೇಳ್ತೀವಿ ಅಂದ್ರೆ, ಜಯಣ್ಣವರು ಸಿದ್ದೇಪುರದಿಂದ ಕೊಳ್ಳೇಗಾಲಕ್ಕೆ ನಡ್ಕ ಬರ್ತಾ ಇದ್ರು. ಸೈಕಲ್ ಗೊತ್ತಿಲ್ಲ ಅವರು, ಸೈಕಲ್ ಹತ್ತಿರ ನಡ್ಕ. ನಾನು ಮಧುವನಹಳ್ಳಿಯಿಂದ ಕೊಳ್ಳೇಗಾಲಕ್ಕೆ ಸೈಕಲ್ ಬರ್ತಾ ಇದ್ರು. ಅವರು ಎಂದು ಇನ್ಸರ್ಟ್ ಮಾಡಿದ್ರಲ್ಲ, ಒಂದು ಪ್ಯಾಂಟ್ ಒಂದು ಶರ್ಟು, ಸರಳವಾಗಿ ಒಂದು ಶೂ ಹಾಕೊಂಡಿದ್ರು, ನಡ್ಕೊಂಡು ಬರ್ತಿದ್ರು, ಹೋಯ್ತಾ ಇದ್ರು. ಅವರು ಓದಿರ್ತಕ್ಕಂಥ ವಿದ್ಯಾಭ್ಯಾಸ M.Ed, MA in education. ಅವರ ಉದ್ದೇಶ ಏನಂತಂದ್ರೆ ಒಂದು ಶಿಕ್ಷಣ ಸಂಸ್ಥೆಯನ್ನು ಕಟ್ಟಬೇಕು ಅಂತ ಆಸೆ ಇಟ್ಕೊಂಡಿತ್ತು. ಮತ್ತೆ ರಾಜಕಾರಣಕ್ಕೆ ಎಂಟ್ರಿ ಆದ್ರು. ಎಲ್ಲಕ್ಕಿಂತ ಹೆಚ್ಚಾಗಿ ಜಯಣ್ಣವರು ನಮ್ಮ ಉದಯಶಂಕರ್ ಅವ್ರ ಮೂಲಕ ಮನೆಗೆ ಹೋಗಿ ಬಡವರ ಕೈಲಿ ಮಾತಾಡ್ತಾ ಇದ್ರು. ಎಲ್ಲ ಅಧಿಕಾರ ಕಳ್ಕೊಂಡಿದ್ರು. ಆಗ ಅವರು ಏನ್ ಸರ್ ಅಂತ ಮಾತಾಡಿದಾಗ ಅವರು ಮಾತಾಡಿದ್ರು, ನೋಡಿ ಬಂತೇಜಿಯವರೇ, ನನ್ನ ಜೊತೆಲಿದ್ದವರೆಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ ಆಗ್ಬಿಡ್ತಾರೆ, ನಾನ್ ಮಾತ್ರ ಏನು ಆಗಕ್ಕಾಗಲ್ಲ, MLA ಅದೇ ಈಗ ಆರಾಮಾಗಿ ಕುಳಿತಿದ್ದೀನಿ ಇಷ್ಟೇ, ಅಧಿಕಾರ ಸಿಕ್ಕೋದು ಬಹಳ ಕಷ್ಟ ಇದೆ ಅಂತ ಕೂತರು. ಆದ್ರೆ ಅವರಿಗೆ ಒಂದು ಈ chief whip of the state ಅಂತ ಹೇಳ್ತೀವಿ, ಸನ್ಮಾನ್ಯ ಎನ್ಲೈಟೆಡ್ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರ ವಿಶ್ವಾಸ ಚೆನ್ನಾಗಿತ್ತು. ಅವರು ಒಂದು ಒಳ್ಳೆಯ ಒಂದು ಪದವಿಯನ್ನ ಅಧ್ಯಕ್ಷರಾಗಿ ಉಗ್ರಾಣ ಕರ್ನಾಟಕ ಉಗ್ರಾಣದಲ್ಲಿ ಅಧಿಕಾರ ಪಡ್ಕೊಂಡ್ರು. ಬಂಧುಗಳೇ, ಅವರ ಜೀವನದಲ್ಲಿ ಒಂದು ವಿಶೇಷ ಏನಂದ್ರೆ, ಜೀವನದಲ್ಲಿ ಕೊನೆಯಲ್ಲಿ ಅವರು ಬುದ್ಧ ಧರ್ಮದ ಬಗ್ಗೆ ಒಲವಿಟ್ಕೊಂಡಿದ್ರು. ಅವ್ರು ಹೇಳ್ತಾರೆ, ಬಂದೇಜಿಯವರೇ ನೀವು ಜೇತವನ ಕೊಡ್ರಿ, ಅಲ್ಲೇನು ಕಾಡಲ್ಲಿ ಕೂತಿದ್ದೀರಿ, ಕೊಳ್ಳೇಗಾಲಕ್ಕೆ ಬನ್ನಿ, ನಿಮ್ಮ ಒಂದು ಕಾರು ಒಂದು ಡ್ರೈವರ್ ಕೊಡ್ತೀನಿ, ಇಲ್ಲೇ ಸುತ್ತಾಡ್ಕೊಂಡು ಇಲ್ಲೇ ನೀವು ಧರ್ಮ ಹೇಳ್ಬೇಕು, ಇಲ್ಲಿ ಪಂಚಶೀಲ ಹೇಳ್ಬೇಕು ಅಂತ ಅವರು ನನ್ಗೆ ಆಗಾಗ ಹೇಳ್ತಾರೆ. ಹಾಗಾಗಿ ಜಯಣ್ಣವರು ಯಾಕೆ ಜೀವನ ಎಷ್ಟು ಕಷ್ಟ ಆಗುತ್ತೆ ಅಂತ ಹೇಳಿದ್ರೆ, ಹಳ್ಳಿನಲ್ಲಿ ಹುಟ್ಟಿ ಶೋಷಿತ ವರ್ಗದಲ್ಲಿ ಹುಟ್ಟಿ ಒಬ್ಬ ನಾಯಕರಾಗಬೇಕು ಅಂದ್ರೆ ಅಷ್ಟು ಸುಲಭದ ಕೆಲಸವಲ್ಲ. ಯಾಕಂದ್ರೆ ಬ್ಯಾಕ್ಗ್ರೌಂಡ್ ಇಲ್ಲ, ಹಣ ಇಲ್ಲ, ಆಸ್ತಿ ಇಲ್ಲ, ಸಂಪತ್ತಿಲ್ಲ, ಏನೂ ಇಲ್ಲ. Emptiness is fullness and fullness is emptiness ಅಂತ. ಈ ಹಿನ್ನೆಲೆಯಲ್ಲಿ ಅವ್ರು ಮಾಡಿರೋ ಮಹತ್ ಕಾರ್ಯ ಏನು ಗೊತ್ತೇ, ಹಾಸ್ಟೆಲ್ನ ಸ್ಟಾರ್ಟ್ ಮಾಡಿದ್ರು. ಮಹದೇಶ್ವರ ಕಾಲೇಜು ನಮ್ದು ಮೈಸೂರು ಮಹಾರಾಜ ಕಾಲೇಜಿಗಿಂತ ಏನು ಕಡಿಮೆ ಇಲ್ಲ. ಮೈಸೂರು ಮಹಾರಾಜ ಕಾಲೇಜಿನಷ್ಟೇ ಪವರ್ಫುಲ್ ಆಗಿರೋ ಮಹದೇಶ್ವರ ಕಾಲೇಜು ಜಯಣ್ಣವರು ಸ್ಟಾರ್ಟ್ ಮಾಡಿದ್ರಲ್ಲ, ಆ ಕಾಲೇಜ್ ಏನೇ ಇದೆ ಹಾಸ್ಟೆಲ್ ಹುಡುಗರು ಊಟಕ್ಕೆ ತೊಂದ್ರೆ ಇತ್ತು. ಆಗ ಜಯಣ್ಣವರು ಹಾಸ್ಟೆಲ್ ಸ್ಟಾರ್ಟ್ ಮಾಡಿ ಹುಡುಗರು ಊಟ ಕೊಟ್ಟರು. ಊಟ ಕೊಡ್ಬೇಕಾದ್ರೆ ಹಾಸ್ಟೆಲ್ ರೂಮ್ ಏನ್ ಮಾಡ್ತೀರಿ, ಹಳೆ ಮನೆಗಳಿರ್ತಾವೆ ನೋಡ್ರಿ, ಆ ಕಟ್ಟಿರ್ತಕ್ಕಂಥ ಮನೆಗಳಲ್ಲೆಲ್ಲ ಆ ರೂಮ್ಗಳ ಮನೆಗಳನ್ನ ಇಟ್ಕೊಂಡು ಅವ್ರು ಕರೆಂಟ್ ಇಲ್ಲದೆ ಕರೆಂಟ್ ಹಾಕ್ಸಿ ಮಕ್ಕಳು ಉಳ್ಕೊಳ್ಳೋದಕ್ಕೆ ಅವಕಾಶ ಮಾಡಿ ಊಟ ಕೊಟ್ಟರು. ಊಟ ಕೊಡೋದು ಏನಂದ್ರೆ, ಎಲ್ಲ ಹಾಸ್ಟೆಲ್ ಅಂದ್ರೆ ಟಿಕೆಟ್ ಕೊಡ್ತಾರೆ, ಬಿಲ್ಲೆ ಕೊಡ್ತಾರೆ, ತೋರಿಸ್ಬಿಟ್ಟು ಊಟ ಮಾಡ್ಬೇಕು. ಜಯಣ್ಣವರಾಗೆಲ್ಲ ಯಾರ್ಯಾರು ಊಟ ಮಾಡ್ಕೊಂಡು ಹೋಗ್ಲಿ, ಸಾಲು ಸೋಲು ಅಂಗಡಿನಲ್ಲಿ ತಂದು ಊಟ ಹಾಕಿ ಅನ್ನದಾತೋ ಸುಖೀಭವ ಇದನ್ನ ನೆನ್ಪಿಟ್ಕೊಳ್ಳಿ. ಯಾರೇ ಆಗಿರ್ಲಿ, ನಾವೊಬ್ರು ಊಟ ಮಾಡ್ಕೊಳ್ಳೋದಲ್ಲ, ಬೇರೆ ಕೊಟ್ಟು ಯಾರು ಊಟ ಮಾಡ್ತಾರಲ್ಲ. Those who serve others will remain in history. ಇತಿಹಾಸ ಏನ್ ಹೇಳುತ್ತೆ ಅಂತ ಹೇಳಿದ್ರೆ, ನಮ್ಮ ಮಾತು ನಾವು ಬದುಕೊಳ್ಳೋದಲ್ಲ, ಅದು ಸೆಲ್ಫ್ ಇಂಟ್ರೆಸ್ಟ್, ಸೋಷಿಯಲ್ ಇಂಟ್ರೆಸ್ಟ್ ಅಂತ ಹೇಳಿದ್ರೆ ಸಾಮಾಜಿಕ ಕಳಕಳಿಯಿಂದ ಜಯಣ್ಣವರು ಅವರು MLA ಆಗಿ ಅವರು ಮಹತ್ತರವಾದ ಕೆಲಸಗಳನ್ನ ಮಾಡಿದ್ದಾರೆ. ಅದು ನಮ್ಮ ಮಹದೇಶ್ವರ ಕಾಲೇಜಿಗೆ ಆ ಟೈಮಲ್ಲಿ ಒಂದು ಸ್ಟೇಡಿಯಂ ಆಗಬೇಕಾಗಿತ್ತು, ಅನೇಕ ಕಟ್ಟಡಗಳು. ಮತ್ತೆ ಆ ಸಂದರ್ಭದಲ್ಲಿ ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಸಿದ್ದಯ್ಯನವರು ಇದ್ರು, ಒಂದು 3-4 ಕೋಟಿ. ಆಮೇಲೆ ಅಂಡರ್ ಡ್ರೈನೇಜ್ ಸಿಸ್ಟಮ್ಗೆ ಆ ಕಾಲದಲ್ಲಿ ಡಿ ಚಂದ್ರಶೇಖರ್ ನಮ್ಮ ಜಯಣ್ಣವರು ಮೀಟ್ ಮಾಡಿದ ತಕ್ಷಣ ಒಂದು ಜಿಲ್ಲಾ ಇದರಿಂದ ಅದು ಅರ್ಬನ್ ಡೆವಲಪ್ಮೆಂಟ್ ಇಂದ ಹಣ ಬಿಡುಗಡೆ ಮಾಡಿಕೊಟ್ಟು ಬಸ್ ಸ್ಟ್ಯಾಂಡ್ ಆಗಿದೆ, ಮಹತ್ತರವಾದ ಕೆಲಸ ಮಾಡಿದ್ದಾರೆ ಬಂದು. ಆಗಿದ್ಮೇಲೆ ಈ ರಾಜಕಾರಣ ಅಂದ್ರೆ ಏನಂತ ಹೇಳಿದ್ರೆ, ಈ ರಾಜಕಾರಣ ರಾಜನೀತಿ ನಿಪುಣ ಅಂದ್ರೆ ಮುಂದಿನ ಪೀಳಿಗೆ ಒಳ್ಳೆ statesman work for next generation, ಮುಂದಿನ ಜನತೆ ಒಳ್ಳೆ ಮಾಡೋರು ಸ್ಟೇಟ್ಸ್ ಮ್ಯಾನ್ ರಾಜನೀತಿ ನಿಪುಣ. ನೆಕ್ಸ್ಟ್ ಎಲೆಕ್ಷನ್ ಕೆಲಸ ಮಾಡೋದು ರಾಜಕಾರಣ. ಇನ್ನು ಕೆಲವರು ಹೇಗೆ ಅಂತಂದ್ರೆ, ಈ politician is one who is going to build the bridge where there are no rivers. ಕೆಲವು ರಾಜಕಾರಣಿಗಳು ನದಿ ಇಲ್ಲದೇ ಕಡೆ ಸೇತುವೆ ಕಟ್ತೀವಿ ಅಂತಾರೆ, ಜನ ಒಪ್ಕೋತಾರೆ. ಯಾಕಂದ್ರೆ ಕಾಮನ್ ಮ್ಯಾನ್ ಅವ್ರು ಯಾವಾಗಲೂ ಕೂಡ ಅವ್ರಿಗೆ ಏನು ಕಷ್ಟ ಸುಖ ಬಹಳ ಕಷ್ಟದಲ್ಲಿರ್ತಾರೆ. ಹಾಗಾಗಿ ಭಾರತ ಅಂತಾರೆ ಈ ಒಂದು India is rich country inhabited by the poor people. ಈ ಬಡತನ ನಿವಾರಣೆ ಮಾಡ್ಬೇಕಾದ್ರೆ ಒಳ್ಳೆ ಲೀಡರ್ಗಳು ಹುಟ್ಟಬೇಕು. ಜಯಣ್ಣಂತವರು ಒಬ್ರು ಸೈಂಟಿಸ್ಟು, ಆರ್ಕಿಟೆಕ್ಟ್, ಫಿಲಾಸಫರ್. ರಾಜಕಾರಣಿ ಅಂದ್ರೆ ಏನು? ರಾಜಕಾರಣ ಅಂತಂದ್ರೆ ಬುದ್ಧ ಧರ್ಮದಲ್ಲಿ ಕೆಲವು ಲಕ್ಷಣಗಳಿರ್ತವೆ. ಆ ಲಕ್ಷಣಗಳು ರಾಜನಾಗ್ತಾನೆ, ಸಂತನಾಗ್ತಾನೆ, ಸಂತನಾಗ್ತಾನೆ, ರಾಜನಾಗ್ತಾನೆ. ಅದು ಸಂತ ಯಾಕಾಗ್ತಾನೆ ಅಂತ ಹೇಳಿದ್ರೆ ಜಗತ್ತಿಗೆ ಬೆಳಕಾಗ್ತಾನೆ. ರಾಜ ಯಾಕಾಗ್ತಾನೆ ಜಗತ್ತಿಗೆ ಪಡೆಯಲಾಗ್ತಾನೆ ಅಂತ ಹೇಳಿ. ಆದ್ರೆ ರಾಜಕಾರಣಿಗಳು ಎಲ್ಲ ಯಾಕೆ ಪವರ್ ಆ ಚೇರ್ ಇಷ್ಟಪಡ್ತಾರೆ ಅಂದ್ರೆ ಅದ್ಭುತವಾದಂತ ಕೆಲಸ ಮಾಡ್ಬೋದು. ಮತ್ತೆ ಮುಖ್ಯವಾಗಿ ನಮ್ಮ ಎಚ್ ಸಿ ಮಹಾದೇವಪ್ಪನವರು ಪ್ರಜಾಪ್ರಭುತ್ವ ಅಂತ ಹೇಳ್ತಾ ಇರ್ತಾರೆ. ರಾಜಪ್ರಭುತ್ವದಿಂದ ಪ್ರಜಾಪ್ರಭುತ್ವ ಬಹಳ ಮುಖ್ಯ. ಭಾರತದಲ್ಲಿ ಎರಡು ಅಂಶಗಳಿವೆ. ರಾಜಕಾರಣ ಮಾಡೋರು ನೆನ್ಪಿಟ್ಟಿರ್ಬೇಕು. ಹಳೇದೇ ಇರಲಿ, ಸಂಪ್ರದಾಯವೇ ಇರಲಿ, ರಾಜಪ್ರಭುತ್ವ ಇರಲಿ, ಜಾತೀಯತೆ ಇರಲಿ, ಅಸಮಾನತೆ ಇರಲಿ ಅಂತ ಒಂದು ಗುಂಪು.
ಇಲ್ಲೇ ಇಲ್ಲ. ಜಾತೀಯತೆ ನಿರ್ಮೂಲನೆ ಆಗಬೇಕು. Caste is A disease, ಅದೊಂದು ಕಾಯಿಲೆ, ಅದು ರೋಗಗ್ರಸ್ತ ಸಮಾಜ. ಅದಕ್ಕೊಂದು ಔಷಧಿ ಕೊಡಬೇಕು, ಅದಕ್ಕೊಂದು ಎಂಪವರ್ಮೆಂಟ್ ಕೊಡಬೇಕು, ಸಾಮಾಜಿಕ ನ್ಯಾಯ ಕೊಡಬೇಕು, ಅದು ಒಳ್ಳೆ ಶಿಕ್ಷಣ ಕೊಡಬೇಕು, ಹಣಾಧಿಕಾರ ಸಂಪತ್ತು ಎಲ್ಲರೂ ಬೆಳವಣಿಗೆ ಆಗಬೇಕು, ಕಟ್ಟಕಡೆಯ ಮನುಷ್ಯನು ಅತ್ಯುನ್ನತ ಮಟ್ಟಕ್ಕೆ ಇರಬೇಕು ಅಂತಕ್ಕಂಥ ಪ್ರಗತಿಪರ ಚಿಂತನೆಯಲ್ಲಿ ಭಾರತದ ಸಂವಿಧಾನ ಪ್ರಜಾಪ್ರಭುತ್ವ, ಒಂದು ಪ್ರಜಾಪ್ರಭುತ್ವ, ಜಾತ್ಯತೀತ ಧರ್ಮ ನಿರಪೇಕ್ಷತೆ ಇಲ್ಲ. ಭಾರತ ಸರ್ವಜನರ ಎಲ್ಲರಿಗೂ ಕೂಡ ಶಾಂತಿಯ ತೋಟ. ಶಾಂತಿ ಇರ್ಬೋದು, ಇಸ್ಲಾಂ ಶಾಂತಿ ಇರ್ಬೋದು, ಅಥವಾ ಹಿಂದೂ ಶಾಂತಿ ಇರ್ಬೋದು, ಕ್ರಿಶ್ಚಿಯನ್ ಶಾಂತಿ ಇರ್ಬೋದು, ಬುದ್ಧಿಸ್ಟ್ ಶಾಂತಿ, ಶಾಂತಿ ಶಾಂತಿನೇ. ಆದ್ರೆ ಶಾಂತಿ ಕದಡ್ತಕ್ಕಂಥ ಕೆಲಸ ಯಾವ ರಾಜಕಾರಣ ಮಾಡಬಾರ್ದು. ಯಾಕಂದ್ರೆ ರಾಜಕಾರಣದಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಸುಮ್ಮನಿದ್ದು ಬಿಡಿ, ಸಮಾಜಕ್ಕೆ ಒಳ್ಳೇದು ಮಾಡಬೇಕು. ಆ ಒಳ್ಳೇದು ಮಾಡಿದ್ರೆ ಅದು ಗುಡ್ನೆಸ್. ಆ ಗುಡ್ನೆಸ್ ಇದೆಯಲ್ಲ, ಅದನ್ನ ಜಯಣ್ಣವರು ಅನುಭವಿಸ್ಕೊಂಡು ಬಂದಿದ್ರು ಅಂತ ಹೇಳ್ತಾ, ಜಯಣ್ಣವ್ರು ಯಾಕೆ ಇಷ್ಟು ಜನ ಒಟ್ಟಾಗಿ ಎಲ್ಲ ನಿಲ್ಸ್ಕೊತಾ ಇದೀವಿ ಅಂದ್ರೆ, ಸೈಲೆಂಟ್ ರೆವಲ್ಯೂಷನ್ ಅಲ್ಲಿ ಮೌನವಾಗಿ ಕ್ರಾಂತಿ ಮಾಡಿದ್ದಾರೆ. ಆದ್ರೆ ಅವರ ಮನೆಯಲ್ಲಿ ಒಂದು ಡಿಸಿಷನ್ ತಗೊಳ್ತಾರೆ ನೋಡ್ರಿ. ಯಾಕಂದ್ರೆ ಈ ಜನ್ಮ ಹುಟ್ಟುಬಿಟ್ಟು ಜಯಣ್ಣವ್ರು ಯಾಕೆ ಸತ್ತೋದ್ರು ಅಂದ್ರೆ ಅವ್ರು ಉಸಿರಾಟ ತೊಂದರೆ ಇತ್ತು, ಅನಾರೋಗ್ಯ ಅಂತ ಅಲ್ಲ. The cause of death is birth, the cause of birth is death. ಎಲ್ಲಿ ಹುಟ್ಟುತ್ತೀವಿ ಅಲ್ಲಿ ಸಾಯ್ತೀವಿ, ಸಾಯ್ತೀವಿ ಹುಟ್ಟುತ್ತೀವಿ, ಸೈಕಲ್ ಇದೆ. ಆ ಸೈಕಲ್ ನ ಭೇದಿಸಿದವರು ಗೌತಮ ಬುದ್ಧರು ಡೆತ್ಲೆಸ್ನೆಸ್, ಅಮೃತತ್ವವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಜಯಣ್ಣವರು ತಮ್ಮ ಕೊನೆಯ ದಿನಗಳಲ್ಲಿ ಬುದ್ಧ ಮೂರ್ತಿಯನ್ನು ಇಟ್ಬಿಟ್ಟು, ಅಲ್ಲಿ ಬಸವಣ್ಣವ್ರ ಫೋಟೋ ಒಂದು ಮೂರ್ತಿ ಇಟ್ಟು, ಅಂಬೇಡ್ಕರ್ ಫೋಟೋ ಇಟ್ಬಿಟ್ಟು, ಅಲ್ಲಿ ನನ್ ಕರೆಸಿ ಒಂದು ಚಾಂಟಿಂಗ್ ಮಾಡಿದ್ರು, ಬುದ್ಧ ವಂದನೆ ಮಾಡಿ. ಆಮೇಲೆ ಹೇಳಿದ್ರು, ಜಯಣ್ಣವ್ರಿಗೆ ನಾವು ಯಾರು ಒತ್ತಾಯದಿಂದ ಶೀಲ ಕೊಡೋದಿಲ್ಲ, ಪಂಚಶೀಲ ಕೊಡೋದಿಲ್ಲ, ದೀಕ್ಷೆ ಕೊಡಲ್ಲ. ಉದಯಶಂಕರ್ ಹುಣ್ಣಿಮೆ ಮೇ 12ನೇ ತಾರೀಕು ಹುಣ್ಣಿಮೆಗೆ ಅವ್ರು ಬರಮಾಡ್ಬಿಟ್ಟು ಜೇತವನದಲ್ಲಿ ಅವರಿಗೆ ಪಂಚಶೀಲ ಕೊಟ್ಕೋಣ. ಅದು ದೀಕ್ಷೆ ಅಂದ್ರೆ ಕನ್ವರ್ಷನ್ ಅಲ್ಲ, ಬುದ್ಧನೆಡೆಗೆ ಮರಳಿ ಮನೆಗೆ. It is an education, it is not a religion. Buddha ಧರ್ಮ ಯಾರು ಧರ್ಮ ಅಂದ್ರೆ ನಾನೇ ಬುದ್ಧನ ಬಿಟ್ಬಿಡ್ತೀನಿ. ಅದೊಂದು ಶುದ್ಧವಾದಂತ ನೆಮ್ಮದಿಯ, ಸುಖದ, ಶಾಂತಿಯ ಒಂದು ಬದುಕು ಅದು. ಅಲ್ಲಿ ಹೇಗಿರ್ತದೆ ಅಂದ್ರೆ, ಒಬ್ಬ ಬುದ್ಧಿಸ್ಟ್ ಹೇಗಿರ್ತಾರೆ ಅಂದ್ರೆ, ಎಲ್ಲ ಹೇಳಿದ್ರೆ ಜಯಣ್ಣವರು ಎದಕ್ಕೆ ಬೇಕಾಗಿದ್ರು ಅಂದ್ರೆ, ಒಬ್ಬ ನಿಜವಾದ ಬುದ್ಧಿಸ್ಟ್ ಹೃದಯದಲ್ಲಿ there will be no place in his heart to hate anybody. ನಮ್ಮ ಹೃದಯದಲ್ಲಿ ದ್ವೇಷ ಮಾಡಕ್ಕೆ ಜಾಗವೇ ಇಲ್ಲ, ಎಲ್ಲರನ್ನೂ ಪ್ರೀತಿಸ್ತೀವಿ. ಅದು ಮೆತ್ತ, ಅದು ಮೈತ್ರಿ. ಒಬ್ಬ ತಾಯಿ ತನ್ನ ಮಗನ ಯಾವ ರೀತಿ ಕಾಪಾಡ್ತಾಳೆ, ಆ ಪ್ರೀತಿಯನ್ನು ಸರ್ವರಿಗೂ ಹಂಚಬೇಕು. ಒಬ್ಬ ರಾಜ ಹೇಗಿರ್ಬೇಕು ಅಂತ ಹೇಳಿದ್ರೆ, Ashoka like a father looking after his children. Ashoka Chakravarti ಸುಖಿ ರಾಜ್ಯವನ್ನು ಕಟ್ಟಿದ್ರಲ್ಲ, ಭಾರತದ ಸಂವಿಧಾನ ಇದೆಯಲ್ಲ, ಕ್ಲಾಸಿಕ್ ಡಾಕ್ಯುಮೆಂಟ್ ಅದು, ಹಿಸ್ಟಾರಿಕಲ್ ಡಾಕ್ಯುಮೆಂಟ್. ಮಾನವೀಯತೆ ಮೌಲ್ಯ ಇರತಕ್ಕಂಥ ಅಶೋಕನ ಸುಖಿ ರಾಜ್ಯವನ್ನು ಕಟ್ಟಿದಾಗ ಎಲ್ಲರೂ ಕೂಡ ಸುಖವಾಗಿರ್ಬೇಕು. ಈ ದೇಶದಲ್ಲಿ ಹುಟ್ಟಿರ್ತಕ್ಕಂಥ ಒಂದು ಪ್ರಾಣಿ ಪಕ್ಷಿ ಸಕಲ ಜೀವಿಗಳು ಮಾನವ ಕೋಟಿ ಸುಖವಾಗಿ ಬದುಕೋದಿದೆಯಲ್ಲ, ಈ will be a leader. ಯಾವುದೇ ಸೆಕ್ಟೇರಿಯನ್ ಆಗಿ ನಾನು ಹೆಚ್ಚು, ನನ್ನ ಜಾತಿ ಹೆಚ್ಚು, ನನ್ನ ಧರ್ಮ ಹೆಚ್ಚು ಅನ್ನೋದಲ್ಲ, ಎಲ್ಲರ ಒಳಿತಿಗಾಗಿ ಕೆಲಸ ಮಾಡ್ತಕ್ಕಂಥವ್ರು ಅವರು ಗ್ರೇಟ್ ಲೀಡರ್ ಆಗ್ತಾರೆ. There are leaders, there are great leaders. ಅಂತಹ ಗ್ರೇಟ್ ಲೀಡರ್ ಒಂದು ಸಾಲಿನಲ್ಲಿ ಜಯಣ್ಣವರು ಬರ್ತಾರೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಾನು ನಿಮಗೊಂದು ವಾಕ್ಯ ಹೇಳ್ತೀನಿ, ತಾವೆಲ್ಲ ಹೇಳ್ಬೇಕು. ಪುಣ್ಯಾನುಮೋದನೆ ಅಂದ್ರೆ.